ಕರ್ನಾಟಕ ಯೋಗಿ, ಕರ್ನಾಟಕ ಯೋಗಿ ಆಗ್ತಾರೆ ಅವ್ರ ಮುಂದೆಲ್ಲ ಬುಲ್ಡೇಜರ ಎಂತ ಏನಂತ J C B J C B
ಸರ್ ಈಗ ಸರಿ ಸರ್ ಈಗ sir ಅಧ್ಯಕ್ಷರು ಬದಲಾವಣೆ ಆಗದಿದ್ರೆ ಜೆ ಸಿ ಬಿ ಪಕ್ಷ ಜೆ ಸಿ ಬಿ ತೊಗೊಂಬರ್ತಾರಂತೆ, ಯೋಗಿ ಈ ಥರ ಆಗ್ತಾರಂತ ಅವರು.
ನೋಡೋಣ, ಯೋಗಿ ಆದಿತ್ಯನಾಥ ಯೋಗಿ ಆದಿನಾಥ ಆದಿತ್ಯನಾಥ್, ನರೇಂದ್ರ ಮೋದಿ ನರೇಂದ್ರ ಮೋದಿ, ಯಡಿಯೂರಪ್ಪ ಯಡಿಯೂರಪ್ಪನೇ, ವಿಜಯೇಂದ್ರ ಯಡಿ ವಿಜಯೇಂದ್ರನೇ. ಇಲ್ಲಿ ಯಾರು ಯೋಗಿ ಆದಿತ್ಯನಾಥ್ ಸಾಧ್ಯವೇ ಇಲ್ಲ. ಯಾರ್ಯಾರು ಏನು ಹೇಳ್ಕೊಂತ ಓಡ್ತಾರಲ್ಲ, ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಒಂದು ಪ್ರತಿ ಸಾರಿ ಭ್ರಷ್ಟಾಚಾರ ಯಡಿಯೂರಪ್ಪ ಬಗ್ಗೆ ವಿಜಯೇಂದ್ರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾರಲ್ಲ, ನಾನು ಕೇಳ್ತೀನಿ, ಅಟಲ್ಜಿಯವರ ಪ್ರಧಾನಮಂತ್ರಿಗಳಾಗಿದ್ದರು. ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವಿಶ್ವಾಸ ಮಂಡಳಿ ಸಂದರ್ಭ, ಇದು ವಿ ಸೋಮಣ್ಣ ಹೇಳಿದ್, ನಾನು ಹೇಳಿದ್ರೆ ಕೇಂದ್ರ ಸಚಿವರು, ಅವ್ರು ಏನು ಮಾಡಿದ್ರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ. ಹಿಂದೆ ಅಟಲ್ಜಿ ಪ್ರಧಾನಮಂತ್ರಿಗಳಾಗಿದ್ದಾಗ ಯಾವ ರೀತಿ ನಡ್ಕೊಂಡ್ರೆ ಅವ್ರ ನಡತೆ ಎಲ್ಲರಿಗೂ ಗೊತ್ತಿದೆ. ಭ್ರಷ್ಟಾಚಾರದ ಬಗ್ಗೆ ಮಾತಾಡೋ ನೈತಿಕ ಹಕ್ಕು ಅವ್ರಿಗಿಲ್ಲ. ಜೆ ಸಿ ಬಿ ತರಲಿ, ಪಕ್ಷವನ್ನು ಕಟ್ಟಲಿ, ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಹೆಚ್ಚು ನಾನು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅವರು ಬಿ ಜೆ ಪಿಲಿ ಇಲ್ಲ.
ಅಲ್ಲ, ಅವ್ರನ್ನು
ಪಕ್ಷ
ಸರ್ ಈಗ
ಅವ್ರನ್ನ ಪಕ್ಷ ಕರೆತರಕ್ಕೆ ಪ್ರಯತ್ನ ನಡೀತದೆ ಅಂತಲ್ಲ, ಅವ್ರ ಹೋದಲ್ಲೆಲ್ಲ ಜನ ಸೇರ್ತದ್ರೆ, ಹೀಗಾಗಿ ಅವ್ರನ್ನ ತರಬೇಕು ಅಂತ ಪ್ರಯತ್ನ ನಡೀತದೆ.
ಯಾರ ತ ಅಣ್ಣ ಗಣೇಶನ ನೋಡಿ,
ಎಷ್ಟು ಎಷ್ಟು ಗಣೇಶ ಉತ್ಸವಗಳಾಗಿಲ್ಲ ಸರ್, ಅವ್ರು
ಹಾ
ಒಂದು ನಿಮಿಷ,
ಟಿಕೆಟ್ ಸಿಗ್ಲಾರ್ಕಾಗಿ
ಹಾ
ಗಣೇಶನ ಉತ್ಸವದಲ್ಲಿ ಪ ಯುವಕರು ಪಾಲ್ಗೊಂಡಿರ್ತಾರೆ. ಯಾರು ನಾನು ಮಾತಾಡಿ ಚಪ್ಪಾಳೆ ತಟ್ತಾರೆ, ಮತ್ತೊಬ್ಬರು ಮಾತಾಡಿ ಚಪ್ಪಾಳೆ ತಟ್ತಾರೆ, ಚಪ್ಪಾಳೆ ತಟ್ತಾರೆ.
ಗಣೇಶ ವಿಸರ್ಜನೆ ಆಗಿಲ್ಲ ಸರ್, ಇನ್ನ ಅವ್ರು ಹೋಗ್ಲಾರ್ಕಾಗಿ
ನೋಡೋಣ ಒಂದು ನಿಮಿಷ, ಅವ್ರು ಏನು ಬೇಕಾದ್ ಹೇಳಿ ಕೇಳಿ. ಈಗ ಹಿಂದೆ ಜೆ ಡಿ ಎಸ್ಗೆ ಹೋಗಿ ಯಾರ್ಯಾರು ಈಗೇನು ಉಚ್ಚಾಟನೆ ಆಗಿದಾರಲ್ಲ, ಮಾತಾಡ್ತಾರಲ್ಲ, ನಾನು ಯೋಗಿ ಥರ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳ್ತಾರಲ್ಲ, ಆಯ್ತಪ್ಪ ಜೆ ಡಿ ಎಸ್ಗೆ ಯಾಕೆ ಹೋಗಿದ್ದೆ ಹಂಗಾರೆ? ಹಾಂ ತಡಿ, ನನಗೆ ಗೊತ್ತಿಲ್ಲಣ್ಣ, ಜೆ ಡಿ ಎಸ್ಗೆ ಯಾಕೆ ಹೋಗಿದ್ದಪ್ಪ?
ಸರ್, ನಿಮ್ಮವ್ರು ಯಾರು ಹೋಗಿ ಕೊಡ್ತಾ ಇದ್ರ ಅನ್ಸೈತೆ ಅವ್ರಿಗೆಲ್ಲ.
ಅಲ್ಲಿ ಹೋಗಿ ಕಬಾಬು ಬಿರಿಯಾನಿ ತಿಂದು ಬಂದ್ರೆ ಅವಾಗ ಬಿ ಜೆ ಪಿ ತತ್ವ ಸಿದ್ಧಾಂತ ಹಿಂದುತ್ವ ಎಲ್ಲಿ ಹೋಗಿತ್ತು? ಅವಾಗ ಯೋಗಿ ಆದಿತ್ಯನಾಥ್ ಅವಾಗೇನು ಮೊಹಮ್ಮದ್ ಪೈಗಂಬರ್ ಆಗಿದ್ದ, ಟಿಪ್ಪು ಆಗಿದ್ಯಾ? ಯಾವ ಅವತಾರ ತಾಳಿ ಎಲ್ಲರಿಗೂ ಗೊತ್ತಿದೆ. ನಮ್ಮ ಹತ್ರ ಫೋಟೋಸ್ ವಿಡಿಯೋ ಇದೆ. ಉಚ್ಚಾಟನೆ ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. No comments.
ಅಲ್ಲ, ಜನ ಸೇರಿದಲ್ಲಿ ಭಾಷಣ ಮಾಡ್ತಾರಂತಾರೆ ಅವರು,
ಸರ್ ಈಗ ನಿಮ್ಮ ನಿಮ್ಮ ಅಧ್ಯಕ್ಷರು
ಅಣ್ಣ, ಜನ ಸೇರಿದ್ರೆ ಈಗ
ಜನ ಸೇರಿದಲ್ಲಿ ಹೋಗಿ ಭಾಷಣ ಮಾಡ್ತಾರಂತೆ. ಏನು ಅವ್ರ ಭಾಷಣ ಕೇಳಕ್ ಜನ ಬರ್ತಾರ?
ನೋಡಪ್ಪ, ಗಣೇಶನ ಉತ್ಸವ ಸಂದರ್ಭದಲ್ಲಿ ಯುವಕರು ಇರ್ತಾರೆ. ಆಗ ಹಿಂದುತ್ವ ಬಗ್ಗೆ ಮಾತಾಡಿದಾಗ ಯಾರು ಮಾತಾಡಿದ್ರು ಚಪ್ಪಾಳೆ ತರ್ತಾರೆ ನಮ್ಮ ಯುವಕರು. ಈಗ ನಾನು ಹೇಳ್ತೇನೆ, ಪಾರ್ಟಿ ಕಟ್ಟಲಿ, ಪಕ್ಷ ಕಟ್ಟಲಿ, ಜೆ ಸಿ ಬಿ ಚಿಹ್ನೆ ತಗೊಳ್ಳಿ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ನಾನು ಹೇಳ್ತೀನಿ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ. ಇವ್ರು ಹೇಳಿದ್ರಲ್ಲ ಮುಂದುವರೆದ್ರೆ ಪಕ್ಷ ಬಿಡ್ತೀವಿ, ಪಕ್ಷದಾಗಿಲ್ಲ ಅವರು, ಉಚ್ಚಾಟನೆ ಆಗಿದ್ದಾರೆ. ಹಾಂ, ನಾನು ಹೇಳಿದ್ನಲ್ಲ ಭ್ರಷ್ಟಾಚಾರದ ಬಗ್ಗೆ. ನಾನೇ ಇವರು ಅಟಲ್ಜಿ ಅವರು ಪ್ರಧಾನಮಂತ್ರಿ ಆದಾಗ ಅವಿಶ್ವಾಸ ಮಂಡಳಿ ಯಾವ ರೀತಿ ನಡ್ಕೊಂಡಾರೆ, ಇನ್ನು ಇದು ವಿ ಸೋಮಣ್ಣ ಹೇಳಿದ್ ನಾನು ಹೇಳಲ್ಲ. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಅವ್ರು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಹಾಕಬೇಕು, ಜೆ ಸಿ ಬಿ ಚಿಹ್ನೆ ತಗೋಬೇಕು, ನಾನು ಸ್ವಾಗತ ಮಾಡ್ತೀನಿ
ಅಲ್ಲ, ಅವ್ರು ಮಲೆಬೆನ್ನೂರ್ಗೆ
ಅಲ್ಲ,
ಅವ್ರ ಪಕ್ಷ.
ಅವ್ರು ಮಲೆಬೆನ್ನೂರಿಗೆ ಬಂದಾಗ ನಿಮ್ಮ ನಿಮ್ಮವ್ರ ನಾಯಕರೇ ಅವ್ರಿಗೆ ಮೈಕ್ ಕೊಡ್ಲಿಲ್ಲ
ಈಗ ಅದನ್ನೇನ್ ಮಾಡ್ತೀರಿ
ಏ ಬಿಡೋಣ, ಸುಮ್ಮನೆ ಈ ಸುಳ್ಳು ಹೇಳಿ ಎಲ್ಲರಿಗೂ ಹೋಯ್ತು.
ಅಂತ
ಯಾರು ಅಲ್ಲಿ ಸಂಘಟನೆ ನಾವಲ್ಲ, ನಮ್ಮವರಲ್ಲ.
ನಿಮ್ಮ ನಾಯಕರೇ ಬಂದಿಲ್ಲ ಅಂತ.
ನೋಡಿ, ಗಣೇಶ್ ಈಗ ಎಲ್ಲ ಕಡೆಗೂ ಗಣೇಶ ಉತ್ಸವ ಸಮಿತಿ ಇರುತ್ತೆ.
ಪೂಜಾರ್?
ಆ ಸಮಿತಿಯವರು ಇಲ್ಲ ಪೂಜಾರಲ್ಲ, ಗಣೇಶ ಉತ್ಸವ ಸಮಿತಿಯವರು ತೀರ್ಮಾನ ಮಾಡಿರ್ತಾರೆ.
ಆ ತೀರ್ಮಾನದಂತೆ ಯಾರಿಗೂ ಮೈಕ್ ಯಾರಿಗೂ ಕೊಟ್ಟರೆ ಮಾತಾಡೋಕ್ಕೆ ನನಗೂ ಆಹ್ವಾನ ಮಾಡಿದರು. ನಾನು ದಿಲ್ಲಿಗೆ ಹೋಗಿದ್ದೆ, ಹಂಗೆ ನಾನು ಚಿತ್ರಕ್ಕೆ ಹೋಗಿದ್ದೀನಿ, ನನ್ನ ಭಾಷಣಕ್ಕೂ ಭಾಳ ಚಪ್ಪಾಳೆ ತಟ್ಟಿದ್ದಾರೆ. ಮಂಡ್ಯಕ್ಕೆ ಹೋಗಿದ್ದೀನಿ, ದಾವಣಗೆರೆ ಬಂದಿದ್ದೀವಿ, ನಾವೆಲ್ಲ ಕಡೆ ಹೋಗಿದ್ದೀವಿ.
ಸರ್ ಈಗ ಸರ್ ಸರ್
ಅವ್ರದ್ದೇ ಆದ ವರ್ಚಸ್ಸು ಅದು.
ನೀವು ಗುರುಗಳ
ವಿಜಯೇಂದ್ರ ಅವರು ಕಾರಲ್ಲಿ ಶಾಲು ಇವನ್ನೆಲ್ಲ ತಗೊಂಡೋಗಿ ಸನ್ಮಾನ ಮಾಡಿಸ್ಕೊಂತಾರಂತ ಸರ್, ಯಾಕೆ ಸನ್ಮಾನ ಯಾರು ಮಾಡ್ತಿಲ್ವಾ ಅವ್ರಿಗೆ?
ನೋಡೋಣ, ಈಗ ಈ ವಿಜಯೇಂದ್ರ ಅವರ ವರ್ಚಸ್ಸು ನೋಡಿ ಸಹಿಸೋಕ್ಕಾಗ್ತಲ್ಲ, ಹತಾಶ ಮನೋಭಾವದಿಂದ ಈ ರೀತಿ ಕೀಳು ಮಟ್ಟದ ಹೇಳಿಕೆಗಳು. ವಿಜಯೇಂದ್ರ ಒಬ್ಬ ರಾಜ್ಯದ ಯುವಕರ ಕಣ್ಮಣಿ, ರೈತ ಹೋರಾಟಗಾರರು, ಹುಟ್ಟುಹಬ್ಬ ಎಲ್ಲಿ ಬರ್ತಾ ಮಾಡ್ಕೊಂಡ್ರು, ರೈತರ ಮಧ್ಯೆ ಮಾಡ್ಕೊಂಡ್ರು. ಈಗ ಅಮಿತ್ ಶಾ ಶುಭ ಕೋರಿದ್ದು ವ್ಯಂಗ್ಯ ಮಾಡ್ತಾರೆ ಅಂದರೆ ಆ ಮನುಷ್ಯನ ಕೊಳಕು ಮನಸ್ಸು, ಕೀಳು ಮಟ್ಟದ ಅಭಿರುಚಿ, ಹಂಗೆ ಮಾತಾಡ್ತಾರೆ.
ಸರ್, ನಿಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿತ್ತಲ್ಲ ಮೊನ್ನೆ, ಏನಾಯ್ತು ಸರ್ ಅದು?
ಆದ್ರೆ ನೀವು ಏನಾಗಲ್ಲ ಸರ್, ಈಗ ಈ ಕುಮಾರಸ್ವಾಮಿ ನಾನೇ ನಿತೀಶ್ ಕುಮಾರ್ ಅದಾರ, ನೀವು ಮತ್ತೆ ಉಪಮುಖ್ಯಮಂತ್ರಿ ಆಗ್ಬೇಕು, ನಾಲ್ಕು ಮಂತ್ರಿ ಸ್ಥಾನ ತಗೋ
ನೋಡೋಣ, ದೇಶದಲ್ಲಿ ಎನ್ ಡಿ ಎ ಇದೆ, ರಾಜ್ಯದಲ್ಲಿ ಮೈತ್ರಿಕೂಟ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ಇದ್ದಾರೆ.
ಹನ್ನೆರಡು ಮಂತ್ರಿ ಆಗ್ಬೇಕಷ್ಟೇ ನೀವು ಭಾಳ.
ಭಾರತೀಯ ನೋಡಪ್ಪ, ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತೀವಿ, ಮುಂದೆ ರಾಷ್ಟ್ರೀಯ ನಾಯಕರು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಧನ್ಯವಾದಗಳು. ಮಾತಾಡ್ತೀವಿ.